ಹಾಯ್, ಕ್ರೇಜಿ ಫುಡ್ಗೆ ಸ್ವಾಗತ. ನಾನಿವತ್ತು ಪೇಪರ್ ಅವಲಕ್ಕಿ, ಡ್ರೈ ಅವಲಕ್ಕಿ ಅಂತ ಮಾಡೋದನ್ನು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹುರ್ಗಡ್ಲೆ, ಕಡಲೆಬೀಜ ಮತ್ತು ಸಾಸಿವೆ ಜೀರಿಗೆ, 1 ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಣಕೊಬ್ಬರಿ ಪೀಸ್ ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು. ನೋಡಿ, ತೆಳುವಾಗಿ ಪೀಸ್ ಮಾಡ್ಕೋಬೇಕು ಇದನ್ನು. ಇವಾಗ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ 2 ಸೌಟು ಎಣ್ಣೆ ಹಾಕಿದ್ದೀನಿ. ಒಂದು ಬೌಲು ಕಡಲೆಬೀಜ ಹಾಕ್ಕೊಂಡಿದ್ದೀನಿ, ಚಿಕ್ಕ ಬೌಲು. ಎಷ್ಟು ಕಡಲೆಬೀಜ ನಿಮ್ಮಿಷ್ಟ, ಜಾಸ್ತಿ ತಿನ್ನಬೇಕು ಅಂದ್ರೆ ಹಾಕ್ಕೊಳ್ರಿ, ತೊಂದರೆ ಇಲ್ಲ, ಅದು ಹೆಲ್ತಿ ಫುಡ್ಡು. ಅರ್ಧ ಬೌಲು ಅಂದರೆ ಹುರ್ಗಡ್ಲೆ, ಅರ್ಧ ಬೌಲು. ಸಾರಿ, ನಾನು ವೀಡಿಯೋ ಮಾಡುವಾಗ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೋತೀನಿ, ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡ್ತಾ ಇರ್ತೀನಿ. ಇದು ಸ್ವಲ್ಪ ದಿನ ನಾನೊಂದು ಟ್ರೈಪಾಡ್ ಇದನ್ನ ಆನ್ಲೈನ್ ಆರ್ಡ್ರ್ ಮಾಡಿದ್ದೀನಿ, ಅದು ಬರೋವರೆಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇವಾಗ ಕಡಲೆ ಬೀಜ ಹಾಕಿದ್ದೀನಿ, ಹುರ್ಗಡ್ಲೆ ಹಾಕಿದ್ದೀನಿ ಮತ್ತು ಒಣಕೊಬ್ಬರಿ ಹಾಕಿದ್ದೀನಿ. ಒಂದು 2-2 ಮಿನಿಟ್ಸ್ ಬಿಟ್ಟು ಹಾಕಿ, ಸ್ವಲ್ಪ ಡ್ರೈ ಆಗಲಿ. ನೋಡಿ, ಕೊಬ್ಬರಿ ಬೇಗ ಡ್ರೈ ಆಗುತ್ತಲ್ವ, ಸ್ವಲ್ಪ ಮೂರನೇ ಸರಿ ಹಾಕಿ. ಮತ್ತು ಸಾಸಿವೆ ಜೀರಿಗೆ ಇವಾಗ ಹಾಕಿ. ಫಸ್ಟೇ ಹಾಕ್ಬಿಟ್ರೆ ಸಾಸಿವೆ ಜೀರಿಗೆ ಸೀದೋಗ್ಬಿಡುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ. ನೋಡಿ, ನಂದು ಗೋಲ್ಡ್ ಕಲರ್ ಬಂದಿದೆ ಆಲ್ರೆಡಿ ಕಡಲೆ ಬೀಜ ಅದೆಲ್ಲ, ಕೊಬ್ಬರಿ ಆ ಥರ ಗೋಲ್ಡ್ ಕಲರ್ ಬರಬೇಕು, ಕ್ರಿಸ್ಪಿ ಆಗಿರ್ತತೆ ತಿನ್ನೋದಕ್ಕೆ. ಬೆಳ್ಳುಳ್ಳಿ ಹಾಕಿದ್ದೀನಿ, 8ರಿಂದ 10 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ, ಅಂದರೆ ಜಜ್ಜಿಬಿಟ್ಟು ಅಂದರೆ ಕುಟ್ಬಿಟ್ಟು ಹಾಕಿ ಬೆಳ್ಳುಳ್ಳಿನ, ಸ್ವಲ್ಪ ಘಮ ಬರುತ್ತೆ. ನೋಡಿ, ಎಲ್ಲ ಗೋಲ್ಡ್ ಕಲರ್ ಬಂದಿದೆ. ಈ ಥರ ಗೋಲ್ಡ್ ಕಲರ್ ಬಂದರೆ ಕ್ರಿಸ್ಪಿಯಾಗಿರುತ್ತೆ. ಇವಾಗ ಒಣಮೆಣ್ಸಿನ್ಕಾಯಿ ಅರಿಶಿನ ಎರಡನ್ನೂ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಅಷ್ಟೇ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಖಾರ ಅನಿಸಲ್ಲ. ನೀವು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಕಡಿಮೆ ಹಾಕಿ, ಖಾರದ ಪುಡಿ ಸ್ವಲ್ಪ ಹಾಕಿ, ಹೆಂಗಾದರೆ ಖಾರ ಬೇಕು ಅನ್ನೋರಿಗೆ. ನಮಗೆ ಒಣಮೆಣ್ಸಿನ್ಕಾಯಿ ಖಾರನೇ ಸಾಕು ಅಂದರೆ ಬರೀ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಖಾರ ಕಡಿಮೆ ಆಗುತ್ತೆ ಅಂದರೆ ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನೋಡಿ ಯಾವ ಕಲರ್ ಬರುತ್ತೆ. ನೀವು ಇದಕ್ಕೆ ಸ್ವಲ್ಪ ಶುಗರ್ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಶುಗರು ಹಾಕಲ್ಲ ನಾನು, ಶುಗರ್ ಪೇಸೆಂಟ್ ಇರೋರಿಗೆ ಹಾಕ್ಬೇಡಿ, ಇಲ್ಲ ಅಂದರೆ ಆರಾಮಾಗಿ ಶುಗರ್ ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ನೋಡಿ, ಇದು ಪೇಪರ್ ಅವಲಕ್ಕಿ ಅಂದರೆ ತೆಳು ಅವಲಕ್ಕಿ ಅಂತಾರೆ ಈ ಕಡೆ, ತೆಳು ಅವಲಕ್ಕಿ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಪೇಪರ್ ಅವಲಕ್ಕಿ ಅಂತಪ್ಪ ಅನ್ನೋದು ಇದಕ್ಕೆ. ನೋಡಿ, ಇವಾಗ ಆ ಒಗ್ಗರಣೆಗೆ ಪೇಪರ್ ಅವಲಕ್ಕಿನ ಹಾಕ್ತಿದ್ದೀನಿ ನಾನು.
ನೋಡಿ, ಎಷ್ಟು ತೆಳು ಅವಲಕ್ಕಿ ಅಂತಾರೆ ಈ ಕಡೆ, ಇನ್ನೊಂದು ಏನಂತಾರೆ ಗೊತ್ತಿಲ್ಲ. ಡ್ರೈ ಅವಲಕ್ಕಿ ಕೇಳಬೇಕು ಅಷ್ಟೇ ನಮಗೆ. ನನಗೆ ಗೊತ್ತಿರೋದು ಇದಕ್ಕೆ ಪೇಪರ್ ಅವಲಕ್ಕಿ ಅನ್ನೋದು ಒಂದು, ತೆಳು ಅವಲಕ್ಕಿ ಅನ್ನೋದೊಂದು ಗೊತ್ತಿದೆ. ಸೊ ನಾನು ಹೇಳ್ತಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೋಡಿ, ಈಗ ಕಲರ್ ಕಾಣಿಸ್ತಾ ಇಲ್ಲಲ್ಲ, ಸರಿಯಾಗಿ ಮಿಕ್ಸ್ ಮಾಡಿದ ಮೇಲೆ ಕಾಣಿಸುತ್ತೆ ನೋಡಿ. ಇಲ್ಲ ಇನ್ನು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೊಳ್ಳಿ, ಇನ್ನೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿ. ಇವಾಗ ಒಂಚೂರು ಕಲರ್ ಬಂತು. ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕಲರ್ ಕಾಣಿಸುತ್ತೆ ನೋಡಿ. ಲೋ ಫ್ಲೇಮಲ್ಲಿ ಅವಲಕ್ಕಿ ಏನಾದರೂ ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕಲಸ್ಬಿಡಿ, ಕುರು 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 ಅನ್ನೋಕ್ಕಾಗುತ್ತೆ ಅವಲಕ್ಕಿ. ಇದಕ್ಕೊಂದು ಈರುಳ್ಳಿನ ಉದ್ದುದ್ದ ಉದ್ದುದ್ದ ಸಣ್ಣಕ್ಕೆ ಉದ್ದುದ್ದ ಕಟ್ ಮಾಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ, ಸಾರಿ. ಅದನ್ನು ಪ್ಲೇಟಿಗೆ ಹಾಕ್ಕೊಂಡ್ಬೇಕಾದ್ರೆ ಮುಂಚೆನೇ ಇದರಲ್ಲಿ ಹಾಕಬೇಡಿ, ಯಾಕಂದರೆ ಪ್ಲೇಟಿಗೆ ಹಾಕ್ಕೊಂಡು ತಿನ್ನಬೇಕಾದ್ರೆ ತಿನ್ನಬೇಕಿಲ್ಲ ಅಂದ್ರೆ ಅವಲಕ್ಕಿ ಮೆತ್ತಗಾಗೋಗ್ಬಿಡುತ್ತೆ. ಅದು 4 ದಿನ ಎತ್ತಿಡಬೇಕು ಅಂದರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನಾವೇನು ತಿಂತಾ ಇರ್ತೀವಲ್ವ, ಆ ಟೈಮಲ್ಲಿ ಈ ಥರ ಮೇಲೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತಿನ್ಬೋದು ಪ್ಲೇಟಿಗೆ. ಅದನ್ನು ಸ್ವಲ್ಪ ಒಂದು 15-20 ದಿನವೂ ಮಾಡಿ ಇಡ್ಬೋದು, ಏನೂ ಕೆಡಲ್ಲ. 15-20 ದಿನ ಅದು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ಕುರು ಕುರು ಅವಲಕ್ಕಿ ಹಾಗೆ ಇರುತ್ತೆ. ಸಂಜೆ ಮಕ್ಕಳು ಸ್ಕೂಲಿಂದ ಬರುವಾಗ ಅಥವಾ ಕೆಲಸದಿಂದ ಬಂದವ್ರಿಗೆ ಸಂಜೆ ಟೈಮ್ ಇದನ್ನು ಹಾಕ್ಕೊಟ್ಟು ಒಂದು ಗ್ಲಾಸ್ ಟೀ ಕೊಟ್ಬಿಟ್ರೆ, ಇಲ್ಲ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ರೆ ವಾವ್, ಏನು ಸೂಪರ್ ಅಂತೀರ. ತುಂಬ ರುಚಿಯಾಗಿದೆ, ಮಾಡ್ಕೊಳ್ಳಿ. ಪ್ಲೀಸ್ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನೆಕ್ಸ್ಟ್ ಟೈಮ್ ಬೆಟರ್ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಯಾಕಂದರೆ ನನ್ನ ವೀಡಿಯೋ ಮಾಡಬೇಕಾದ್ರೆ ನನಗೆ ಗೊತ್ತಾಗ್ತಿದೆ, ಸ್ವಲ್ಪ ಕಟ್ ಕಟ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಅದಾಗಲ್ಲ, ದಯವಿಟ್ಟು ಲೈಕ್ ಕೊಡಿ.